ನಲ್ಲಿ ಏನು ಕಾಡಂಚಿನ ಪ್ರದೇಶದಲ್ಲಿ ಮತ್ತೆ ಗೋಮಾಳ, ಆಮೇಲೆ ಸರ್ಕಾರಿ ಭೂಮಿನಲ್ಲಿ ಏನು ರೈತರು ಉಳುಮೆ ಮಾಡ್ತಾ ಇದ್ದಾರೆ, ತಲತಲಾಂತರಗಳಿಂದ ತಮ್ಮ ತಾತ ಮುತ್ತಾತನ ಕಾಲದಿಂದನೂ ಕೂಡ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ 100 ವರ್ಷಗಳಿಂದ. ಆದರೆ ಇದುವರೆಗೂ ಕೂಡ ಎಲ್ಲ ಬಂದಂಥ ಸರ್ಕಾರಗಳು, ಇವತ್ತು BJP, Congress, JDS ಅಂತ ಅಲ್ಲ, ಎಲ್ಲ ಸರ್ಕಾರಗಳು ಕೂಡ ಇವತ್ತು ಬಗರ್ ಹುಕುಂ ಸಾಗುವಳಿದಾರರಿಗೆ ನಾವು ನಾವು ಅಧಿಕಾರಕ್ಕೆ ಬಂದರೆ ಹಕ್ಕುಪತ್ರ ಕೊಟ್ಬಿಡ್ತೀವಿ, ಅವ್ರ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಎಲ್ಲ ಸರ್ಕಾರಗಳು ಕೂಡ ಹೇಳಿದೆ. ಆದರೆ ಸ್ವತಂತ್ರ ಬಂದು 75 ವರ್ಷ ಆದರೂ ಕೂಡ ಇನ್ನೂ ಕೂಡ ಯಾರು ಬುಡಮಟ್ಟದಲ್ಲಿ ರೈತರಿದ್ದಾರೆ, ಬಡವರಿದ್ದಾರೆ, ಅಂಥವ್ರಿಗೆ ಇನ್ನೂ ಕೂಡ ಹಕ್ಕುಪತ್ರ ಸಿಕ್ಕಿಲ್ಲ. ಅವ್ರಿಗೆ ಎಷ್ಟೋ ಕಡೆ ಹಕ್ಕುಪತ್ರ ಸಿಕ್ಕಿರೋದು ಇನ್ನೂ ಪೋಡಾಗಿಲ್ಲ, ದುರಸ್ತಾಗಿಲ್ಲ. ಈ ರೀತಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಇವತ್ತು ರೈತರು. ಹಾಗಾಗಿ ಈಗ ಕಾಂಗ್ರೆಸ್ ಸರ್ಕಾರ ಕೂಡ ಇವತ್ತು ಅಧಿಕಾರಕ್ಕೆ ಬಂದು ಇವತ್ತು ಕೃಷ್ಣ ಬೈರೇಗೌಡರು ಏನು ಕಂದಾಯ ಸಚಿವರು ಮೀಟಿಂಗ್ ಮಾಡಿ ಇನ್ನು 3 ತಿಂಗಳಾಗಿದೆ, ಎಲ್ಲರಿಗೂ ಕೂಡ ಹಕ್ಕುಪತ್ರ ಕೊಡಿ. ಇವತ್ತೇನು ಅರ್ಜಿಗಳನ್ನ 50, 53, 57 ಅರ್ಜಿಗಳನ್ನ ಹಾಕಿದ್ದಾರೆ, ಅದೆಲ್ಲನೂ ಕೂಡ ವೆರಿಫೈ ಮಾಡಿ ಅವ್ರು ಯಾರ್ಯಾರಿಗೆ ಹಕ್ಕುಪತ್ರ ಸಿಗಬೇಕು ಅವ್ರಿಗೆಲ್ಲ ಕೊಡಿ ಅಂತ ಹೇಳ್ಬಿಟ್ಟು ಏನು ಆದೇಶ ಆಗಿದೆ ಸರ್ಕಾರದಿಂದ. ಆದರೆ ಇನ್ನೂ ಕೂಡ ಸರಗೂರು ತಾಲೂಕಿನಲ್ಲಿ ಕಮಿಟಿಯ ಸಭೆ ಮಾಡಿ 3 ತಿಂಗಳಾಗಿದ್ರು ಕೂಡ ಇನ್ನೂ ಕೂಡ ಒಬ್ರಿಗೂ ಕೂಡ ಇವತ್ತು ಹಕ್ಕುಪತ್ರ ಕೊಟ್ಟಿಲ್ಲ. ಹಾಗೆ ಅದ್ರ ವಿರುದ್ಧ ಇವತ್ತು ಹೋರಾಟ ಮಾಡ್ತಾ ಇದೀವಿ. ನಾವು ಹೇಳ್ತಾ ಇರೋದು ಏನಂತಂದ್ರೆ, ಇವತ್ತು ಕೂಡ ನಾವು ಏನು ಹೋರಾಟ ಮಾಡ್ತಾ ಇದೀವಿ, ಈ ಹೋರಾಟಕ್ಕೆ ಏನಾದರೂ ಮಣಿದು ಇನ್ನು ಸ್ವಲ್ಪ ದಿನಗಳಲ್ಲಿ ಕಮಿಟಿ ಸಭೆ ಕರೆದು ಹಕ್ಕುಪತ್ರ ಕೊಡಲಿಲ್ಲ ಅಂತಂದ್ರೆ ಮುಂದೆ ದೊಡ್ಡ ಮಟ್ಟದಲ್ಲಿ ಎಲ್ಲ ಹಳ್ಳಿ ಹಳ್ಳಿಗಳಿಂದ ಇವತ್ತು ರೈತರು ಸೇರಿ ದೊಡ್ಡ ಮಟ್ಟದ ಹೋರಾಟನ ಮಾಡುವಂತ ಎಚ್ಚರಿಕೆನ ನಾವು ಇವತ್ತು ಅಧಿಕಾರಿಗಳಿಗೆ ಕೊಡ್ತಾ ಇದೀವಿ.